ಪುಚ್ಚಕ್ಕನ ಮನೆಗೆ ಹೋಗ್ತಾ ಇದ್ದೇನೆ. ಈ ವೀಕೆಂಡಲ್ಲಿ ರಜೆ ಉಂಟು ಇವರಿಗೆ, ಮತ್ತು ಇವರೊಂದು ಎಕ್ಸ್ಟ್ರಾ ರಜೆ ತಗೊಂಡು ಮತ್ತು ಅವರಿಗೆ ಸಹ ನನ್ನ ಅಪ್ಪನಾಗೆ ಅವಳು ಆರಿದ್ರೆ ನಾನಿದ್ದೆ. ಗನ್ನಿ ಬಂದರು, ಗನ್ನಿ ಬಂದು ಸ್ನಾನ ಮಾಡಿ ಚಾಲ ಕುಡಿದು ಪನ್ನೀರ್ ಫ್ರೈ ಮಾಡ್ತಾ ಇದ್ದಾರೆ ಅಕ್ಕ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇದು ವ್ಲಾಗ್ ಸ್ಟಾರ್ಟ್ ಮಾಡುವಾಗ ಸ್ವಲ್ಪ ಲೇಟ್ ಆಯಿತು. ಏನಂದರೆ ಅಪ್ಪಂದು ಅವರು ಮೊನ್ನೆ ಮೆಡಿಸಿನ್ ತರಲಿಕ್ಕೆ ಹೋಗಿದ್ದರು. ಅವರಿಗೆ ಡಾಕ್ಟ್ರು ಮೂರು ದಿವಸಕ್ಕೊಮ್ಮೆ ಮೆಡಿಸಿನ್ ಕೊಡೋದು, ಹಾಗೆ ಅದು ಮೂರು ದಿವಸ ಖಾಲಿ ಆಯಿತು. ಇವತ್ತು ಮತ್ತೆ ತರಲಿಕ್ಕೆ ಹೋಗಿದ್ದಾರೆ. ಹಾಗೆ ನಾನು ಅವರನ್ನು ಕೈ ಕಂಬಕ್ಕೆ ಬಿಟ್ಟು ಬಂದೆ. ಮತ್ತು ಬಸ್ಸಲ್ಲಿ ಹೋಗಿ ಬರ್ಬೋದು, ರಿಟರ್ನ್ ಬರ್ಬೋದು. ಇನ್ನು ದನಗಳನ್ನು ಹೊರಗಡೆ ಕರ್ಕೊಂಡು ಹೋಗಬೇಕು. ಇಬ್ಬರನ್ನು ಸಹ ಬಳ್ಳಿ ಹಾಕಿ ಕಟ್ಟಲಿಕ್ಕೆ ಹೇಳಿದ್ದಾರೆ. ಕೆಳಗಡೆ ತೋಟದ ಹತ್ರಕ್ಕೆ ಹುಲ್ಲಾಗಿದೆ ತುಂಬ, ಮೊನ್ನೆ ಮಳೆ ಎಲ್ಲ ಬಂದು. ಮತ್ತು ಅಲ್ಲಿಗೆ ಹೋಗೋದೇ ಸುಮಾರು ಸಮಯ ಆಯಿತು ಅವುಗಳು. ನಿನ್ನೆ ಒಮ್ಮೆ ಹೋ ನಾನು ಹೊಳೆ ಹತ್ರಕ್ಕೆ ಹೋಗಿದ್ದಾಗ ನೋಡಿದ್ದೆ. ಹಾಗೆ ಅಲ್ಲಿಗೆ ಹೋಗಿ ಇಬ್ಬರನ್ನು ಕಟ್ಟಿ ಬರುವ, ಬನ್ನಿ ಹೋಗುವ. ದನಗಳನ್ನು ಕರ್ಕೊಂಡು ಬಂದೆ. ಇವರು ಫಸ್ಟಿಗೆ ಬಂದು ನೀರಿಗೆ ಇಳಿಯುವುದು ಅಂತ. ಬೆಳಿಗ್ಗೆ ಈಗ ಅಷ್ಟು ಹತ್ತು ಗಂಟೆ ಆಯಿತು ಅಷ್ಟೇ. ಇಲ್ಲಿ ಹೋಗುದು, ನೀರಲ್ಲಿ ಈಜುದು, ಮತ್ತು ಇಲ್ಲಿಂದ ಅವ್ರಿಗೆ ಮನಸ್ಸಾದಾಗೆ ಹೋಗುದು. ಈ ನೀರಲ್ಲಿ ಗುಂಡಿಯಲ್ಲಿ ಇಳಿಯಲಿಕ್ಕೆ ನಂಗೆ ಸಾಧ್ಯ ಇಲ್ಲ. ನಾವು ಹೊರಗೆ ಈಚೆ ದಡದಲ್ಲಿ ನಿಂತೆ ಕರ್ಕೊಂಡು ಹೋಗ್ಬೇಕಷ್ಟೇ. ಬೊಬ್ಬೆ ಹೊಡೆದು ಕೋಲು ಬಿಸಾಡಿ ಕರ್ಕೊಂಡು ಹೋಗುದು. ದನಗಳನ್ನು ಇಲ್ಲಿ ಕಟ್ಟಿದ್ದು. ಹುಲ್ಲು ನೋಡಿ ಹೇಗೆ ಉಂಟು ಅಂತ. ಮಳೆಗೆ ಒಳ್ಳೆ ಹುಲ್ಲು ಬೆಳೆದಿದೆ. ಹಾಗೆ ನಮ್ಮದು ತೋಟ ಇಲ್ಲಿ ನೋಡಿ, ನೀರಿಂದ ಆ ಕಡೆಗೆ ಕರ್ಕೊಂಡು ಬರಲಿಕ್ಕೆ ಕಷ್ಟ, ಆದರೆ ಕಟ್ಟಿ ಬದಲಿಸಿ ಹೋಗಲಿಕ್ಕೆ ಸುಲಭ. ತೋಟದಿಂದಾಗೆ ಹೋಗ್ಬೋದು. ದನಗಳನ್ನು ತೋಟದ ಒಳಗಿಂದ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಬೇಲಿ ಅಡ್ಡ ಉಂಟಲ್ಲ. ಹಾಗೆ ಕಾಗೆ ಕಾಗೆದು ಮಕ್ಕಳಾಗಿದೆ. ವರ್ಷವೂ ಈ ಟೈಮಲ್ಲಿ ಒಂದ ಎರಡು ಮರಿ ಇರ್ತದೆ ಅದಕ್ಕೆ. ಚಿಕ್ಕ ಚಿಕ್ಕದುಂಟು ಅದರದ್ದು ಬಾಯಿ ಕೆಂಪಿರ್ತದೆ. ಅದು ಕಾಗೆ ಎಲ್ಲಿಂದಾದರೂ ಫುಡ್ಡು ತಗೊಂಡು ಬಂದು ಬಾಯಿಗೆ ತಿನ್ನಿಸ್ತಾ ಇರ್ತದೆ. ಪಿಂಕಿ ನೋಡಿ ಎಲ್ಲೆಲ್ಲಿ ಹೋಗ್ತಾರೆ ಇವರಿಬ್ಬರು. ದನಗಳನ್ನು ಬಿಟ್ಟಾಯಿತು. ಇನ್ನೊಂದು ಗಂಟೆ ಮೇಲೆ ಬಂದು ಬದಲಿಸ್ಬೋದು. ಮತ್ತು ಇವತ್ತು ನಾನು ಪುಚ್ಚಕ್ಕನ ಮನೆಗೆ ಹೋಗ್ತಾ ಇದ್ದೇನೆ.
ಈ ವೀಕೆಂಡಲ್ಲಿ ರಜೆ ಉಂಟು ಇವರಿಗೆ, ಮತ್ತು ಇವರೊಂದು ಎಕ್ಸ್ಟ್ರಾ ರಜೆ ತಗೊಂಡು ಮತ್ತು ಗೌರ್ಮೆಂಟ್ ರಜೆ ಎಲ್ಲ ಒಟ್ಟಿಗೆ ಮಾಡಿ ನಾವು ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದ್ದೇವೆ ಒಂದು ಫೈವ್ ಡೇಸಿಗೆ. ಫೈವ್ ಡೇಸ್ ಇಲ್ಲ, ಫೈವ್ ಡೇಸಲ್ಲಿ ರಿಟರ್ನ್ ಆಗ್ತೇವೆ. ಹಾಗೆ ಪುಚ್ಚಕ್ಕನಲ್ಲಿಂದ ಹೋಗಿ ಅಲ್ಲಿಂದ ರೈಲ್ವೆ ಸ್ಟೇಷನಿಗೆ ಹೋಗ್ಲಿಕ್ಕೆ ಈಸಿ ಆಗ್ತದೆ ಅಂತ ಹೇಳಿ ಅಲ್ಲಿಗೆ ಹೋಗ್ತಿದ್ದೇನೆ. ಮತ್ತು ಗಣಿಯವ್ರದ್ದು ಲಗೇಜ್ ನಂದು ಎಲ್ಲ ಸಹ ನಾನೇ ಇಟ್ಕೊಳ್ತಿದ್ದೇನೆ. ಅವರು ಇವತ್ತು ಬ್ಯಾಂಕ್ ಮುಗಿಸಿ ಅಲ್ಲಿಗೆ ಬರ್ತಾರೆ, ಪುಚ್ಚಕ್ಕನ ಮನೆಗೆ ಬರ್ತಾರೆ. ಅಲ್ಲಿಂದ ಒಟ್ಟಿಗೆ ಹೋಗೋದು. ಮನೆಗೆ ಇವತ್ತು ಅಚ್ಚಕ್ಕ ಬರ್ತಾಳೆ. ಅಚ್ಚಕ್ಕ ಬಂದಾಗೆ ಅವಳು ಬಂದ ರಿಕ್ಷಾದಲ್ಲಿ ನಾನು ರಿಟರ್ನ್ ಹೋಗಿ ಬಸ್ಸಲ್ಲಿ ಮತ್ತೆ ಮಂಗಳೂರಿಗೆ ಹೋಗೋದು. ಹಾಗೆ ಮತ್ತೆ ಎಂತ ಅಂತ ಹೇಳಿದರೆ ಒಂದು ಸ್ಪೆಷಲ್ ಅಂತ ಗಣಿಯವರಿಗೆ ಫಸ್ಟ್ ಟೈಮ್ ಮಹಾರಾಷ್ಟ್ರ ಹೋಗ್ತಿರೋದು. ಅದಲ್ಲದೆ ನಮ್ಮದು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಫ್ರೆಂಡ್ಶಿಪ್ ಸ್ಟಾರ್ಟ್ ಆದ್ದು ನಾನು ಮಹಾರಾಷ್ಟ್ರಕ್ಕೆ ಹೋಗಬೇಕಾದ್ರೆ. ಆಗ ನಮ್ಮಿಬ್ಬರದೊಂದು ಕಾನ್ವರ್ಸೇಷನ್ ಸ್ಟಾರ್ಟ್ ಆದ್ದು. ಟ್ವೆಂಟಿ ತ್ರೀಯಲ್ಲಿ ಸಹ ಇತ್ತು, ಟ್ವೆಂಟಿ ಫೋರಲ್ಲಿ ನಾನು ಲಾಸ್ಟ್ ಇಯರ್ ಮಹಾರಾಷ್ಟ್ರಕ್ಕೆ ಹೋಗಬೇಕಾದ್ರೆ ಸಹ ಅವರು ಮಾತಾಡ್ತಿದ್ದರು. ಮತ್ತು ಈ ವರ್ಷ ಅವರೊಟ್ಟಿಗೆ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದ್ದೇನೆ. ಅದೊಂದು ಸ್ಪೆಷಲ್ ನನಗೆ. ಸ್ಪೆಷಲ್ ಅಂದರೆ ನನಗೆ ಚಿಕ್ಕ ಚಿಕ್ಕ ವಿಷಯ ಸಹ ತುಂಬ ಸ್ಪೆಷಲ್ ಅನ್ನಿಸ್ತದೆ ನಮ್ಮಿಬ್ಬರ ಮಧ್ಯದಲ್ಲಿ ಆಗಿರೋದು. ಹಾಗೆ ಲಾಸ್ಟ್ ಇಯರ್ ಎನಿಸಿದ್ದೆ ನಾನು, ಒಂದು ವೇಳೆ ನಮ್ಮದಿಬ್ಬರದು ಸೆಟ್ ಆದರೆ ನೆಕ್ಸ್ಟ್ ಇಯರ್ ಮಹಾರಾಷ್ಟ್ರಕ್ಕೆ ಹೋಗ್ಬೋದಲ್ಲ ಅಂತ. ಲಾಸ್ಟ್ ಇಯರ್ ಏಪ್ರಿಲ್ ಲೆವೆನಿಗೆ ಹೋದ್ದು, ಲೆವೆನಿಗೆ ನಾವಿಬ್ಬರು ಮಾತಾಡ್ತಿದ್ದದ್ದು. ಆದರೆ ಈ ಸಲ ಒಂದು ಸ್ವಲ್ಪ ಅದಕ್ಕಿಂತ ನಾಲ್ಕು ದಿವಸ ಮುಂಚೆ ಹೋಗ್ತಾ ಇದ್ದೇವೆ, ರಜೆ ಉಂಟಲ್ಲ ಹಾಗಾಗಿ. ಹಾಗೆ ನಂಗೆ ಅದೊಂಥರ ಸ್ಪೆಷಲ್ ಮೆಮೊರಿ. ಯಾ ಸಲ ಹೇಳಿದ್ದಾರೆ ಈ ನೆಲ ಗುಲಾಬಿಯನ್ನು ತೆಗೆದು ಬಿಸಾಡು ಅಂತ. ನನಗೆ ಈ ಒಂದು ಮೂಮೆಂಟ್ ನೋಡುವಾಗ ಎಷ್ಟು ಖುಷಿಯಾಗಿದೆ ಗೊತ್ತುಂಟ. ಅಂದರೆ ನನಗೂ ನಾನು ಒಂದು ನಾಲ್ಕು ಗಿಡ ನೆಟ್ಟು ಅದಕ್ಕೆ ಸಗಣಿ ನೀರು ಹಾಕಿದಾಗ ಎಷ್ಟು ಚೆಂದ ಆಗುವಾಗ ಇದನ್ನು ಕಿತ್ತು ಬಿಸಾಡಲಿಕ್ಕೆ ಮನಸ್ಸೇ ಆಗೋದಿಲ್ಲ ಅಂತ. ಅಂದರೆ ಅಷ್ಟು ಚೆಂದ ಕಾಣ್ತದೆ. ಇರೋದು ಮಧ್ಯಾಹ್ನ ತನಕ ಅಷ್ಟೇ ಇದು ಅರಳಿ, ಆದರೂ ಒಂಥರ ಚೆಂದ ಅಲ್ಲ ಇದು. ಇದರಲ್ಲಿ ಡಿಫ್ರೆಂಟ್ ಟೈಪ್ ಕಲರ್ ಇತ್ತು. ಮಳೆಗಾಲಕ್ಕೆ ಇದು ಹೋಗ್ತದೆ ಅಂತ, ಮಳೆಗಾಲದಲ್ಲಿ ಕೊಳೆತು ಹೋದರೆ ಒಂದೆರಡು ಮೂರು ಕಡ್ಡಿ ಉಳಿದಿರ್ತದೆ ಬೇಸಿಗೆಗಾಲ ಆಗುವಾಗ. ಮತ್ತು ಅದನ್ನು ಒಂದು ಎರಡು ಮೂರು ಕಡ್ಡಿ ನೆಟ್ಟು ಹೀಗಾದ್ದೀಗ ಚಂದ ಅಲ್ಲ ನೋಡಲಿಕ್ಕೆ. ಈ ಏಪ್ರಿಲ್ ಮೇ ಟೈಮಲ್ಲಿ ಇರ್ತದೆ, ಜೂನ್ ಆಗುವಾಗ ಆಲ್ಮೋಸ್ಟ್ ಎಲ್ಲ ಎಂಡ್ ಆಗ್ತದೆ. ಹೊರಟೆ ಅಪ್ಪ ಬಂದು ಊಟ ಮಾಡಿ ರೆಸ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಏಳು ಬಂದ್ಲು ನೋಡಿ, ಇವ್ರಿಗೆ ಖುಷಿ ನೋಡಿ. ಚಕ್ಕಂದು ಮನೆ ತಲುಪಿದೆ ನಾನು, ಅವಳಿಲ್ಲಿದ್ದಾಳೆ ನೋಡಿ.
ಶಾಂತಿ ಸೂತಕಲ್ಲಿ.
ನನಗೊಂದು ಡ್ರೆಸ್ ರೆಡಿ ಮಾಡಿದ್ದಾಳೆ, ಹಾಗೆ ಅದನ್ನು ಅಜ್ಜನ ಹತ್ರ ಫಿಟ್ ಮಾಡಿಸ್ತಾ ಇದ್ದಾಳೆ. ಸೊ ನನ್ನ ಮನೆಯಿಂದ ಎರಡು ಎರಡು ಕಾಲಕ್ಕೆ ಬಸ್ ಸಿಕ್ಕಿತು ನನಗೆ. ಅಲ್ಲಿಂದ ಈಗ ನಾಲ್ಕೂವರೆ ಹೀಗೆ ತಲುಪಿದೆ. ಅಲ್ಲಿಂದ ಪಂಪಲ್ಲಿಂದ ರಿಕ್ಷಾ ಮಾಡಿ ಮತ್ತು ಇಲ್ಲಿಗೆ ಬಂದೆ. ನನಗೆ ಅವರು ರಿಕ್ಷಾದವರು ಎಷ್ಟು ತಗೊಳ್ತಾರೆ ಅಂತ ಸಹ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಅವರು ಹೇಳಿದಷ್ಟು ಕೊಟ್ಟು ಬಂದೆ. ಹಾಂ, ಇದು ನೋಡಿ, ಪುಚ್ಚಕನೇ ತಂದದ್ದು ಮನೆಗೆ. ನಮ್ಮಲ್ಲಿ ವಾಟರ್ ಲಿಲ್ಲಿದು ಈ ಕಲರಿದು ಗಿಡ, ವೈಟ್ ಇದು ನನ್ನ ಅತ್ತೆ ಮನೆ ಸೈಡಿಂದ. ಇವರು ನಂದು ಪರ್ಮನೆಂಟ್ ಸಬ್ಸ್ಕ್ರೈಬರ್. ಹಾಯ್ ಮಲ್ಪ್ಲೆ ಅಜ್ಜ, ಅಜ್ಜ ಹಾಯ್ ಕರ, ಹಾಯ್ ಕರ, ಹಾಯ್ ಕರ ಅಜ್ಜ. ಅವರಿಗೆ ಸಹ ನನ್ನ ಅಪ್ಪನಾಗೆ ಕಿವಿ ಕೇಳುದಿಲ್ಲ. ಹಾಗೆ ನನ್ನ ಡ್ರೆಸ್ಸನ್ನು ಬಿಟ್ಟು
ಹಾ, ಏನ್ ಸರ್ ಎಂತ
ನನ್ನ ಡ್ರೆಸ್ ಬಿಟ್ಟು ಮಾಡ್ತಾ ಇದ್ದಾರೆ.
ತುಂಬ ದೂಸ ಸೊಂದೆ. ಹಾ ಪಿರೆ
ಮಿಲಿ ಯಾರು ಬಂದ್ರು ಖುಷಿಯೇ.
ಪೇಪರ್ ನವ, ಆಮೇಲೆ ಕೇಬಲ್ ನವ, ಕರೆಂಟ್ ಬಿಲ್ಲಿನವ, ಗ್ಯಾಸಿನವ ಎಲ್ಲ ಫ್ರೆಂಡ್.
ಮನೇಲಿ ನಾಯಿ ಸಾಕುದು ಯಾರಾದ್ರು ಬಂದ್ರೆ ಬೊಗಳ್ಳಿ ಅಂತ ಅವಳು ಫ್ರೆಂಡ್ ಮಾಡ್ಲಿಕ್ಕೆ ಬಂದಿದ್ದಾಳೆ.
ನಾಯಿ ಎಚ್ಚರಿಕೆ ಹಾಕಿದ್ರೆ ಎಲ್ಲ ಎತ್ಕೊಂಡು ಹೋದಾರು.
ಮನ ಫಲ ಆಗಿದೆ ನೋಡಿ ಇವರ ಮನೆಯಲ್ಲಿ. ಒಂದು ಕ್ಯಾನ್ಸರ್ಗೆ ಒಳ್ಳೆಯದು ಅಂತ ಹೇಳ್ತಾರೆ. ಸೀತಾಫಲ ಆಗ್ತದಲ್ಲ, ಅದರದ್ದೇ ಒಂದು ಪ್ರಭೇದ ಇದು. ಹಾಯ್ ಕಾಯಿಗಿ ಮೋತಿ ರೂಬಿ, ನಂಗೆ ಇಷ್ಟ ಇವರಿಬ್ಬರು. ಮುಂಚೆ ಫಸ್ಟಿಗೆ ಅಕ್ಕನ ಮದುವೆ ಆಗುವಾಗ ಎನಿಸ್ತಿದೆ ಎಷ್ಟು ಜೋರಿರ್ಬೋದು ಇವರು ಅಂತ. ಯಾರೋ ಮುಟ್ಲಿಕ್ಕೆ ಕಾಯ್ತಿರ್ತಾರೆ, ಅಂದರೆ ಬಂದು ಮುಟ್ಲಿ ಮಾತಾಡಿಸ್ಲಿ ಅಂತ ಹೀಗೆ ಸೈಡಿಗೆ ಕ್ರಾಸ್ ಆಗಿ ನಿಲ್ಲುದು ಅಂತ. ನೋಡಿ ಅಂತೆ ಜುಬ್ಬನ. ಹಾಯ್ ಅಕ್ಕ ಚುಗ್ಗು, ಈಗ ಇವಳನ್ನು ಮಾತಾಡಿಸ್ತಿದ್ದಾನಲ್ಲ, ಅದಕ್ಕೆ ಯಾವಾಗ ಒಬ್ಬಡಿದು ನನ್ನನ್ನು ಮಾತಾಡಿಸು ಅಂತ. ಹಾ ನಂಗೆ ಗೊತ್ತುಂಟು. ಈ ಚುಕ್ಕಿ ಅಕ್ಕ, ಹಾಂ ಇವಳು ಸಹ ನೋಡಿ ಹೊರಗೆ ನಿಂತ್ಲೀಚೆಗೆ ಮುಟ್ಟು ಮುಟ್ಟು ಅಂತ. ಹಲಸಿನನ್ನು ನೋಡಿ ಎಷ್ಟು ಕೆಳಗೆ ಉಂಟು ಅಂತ. ಭೂಮಿ ಇಲ್ಲೇ ಉಂಟು, ಹಲಸಿನೆಲ್ಲ ಇಲ್ಲಿ ಉಂಟು. ಮೇಲೆಲ್ಲ ಆಗುದಿಲ್ಲ ಅಂತ, ಇಲ್ಲಿ ಇದ್ರಲ್ಲಿ ಆಗುದು.
ಏ ಉಂಟೆ ತುದಿಯಲ್ಲಿ ಅಲ್ಲಿ ಅಲ್ಲಿ ತನಕ ಉಂಟು ಅಲ್ಲಿ.
ಆದ್ರೆ ನಮ್ಮದು ಹೇಗೆ ಅಂದ್ರೆ ಇಲ್ಲಿ ಆಗುದಿಲ್ಲ, ಎಲ್ಲ ಆ ಕೊಂಬೆಯಲ್ಲಿ ನೇಲುದು.
ಹಾ ಹಾ ರೀಸನ್ ಹಲಸಿನ ಮರಕ್ಕೆ ಗೊತ್ತುಂಟು, ಅಲ್ಲಿ ಬಂದ್ರೆ ಆನೆ ಬರ್ತದೆ ಅಂತ. ನೀನೆಂತದೇ ಶುಭಕ್ಕಿ ಹ ಸ್ಟೈಲ್ ಮಾಡುದು ಅನ್ಯಾದಿತ ನಿಂಗೆ ಫ್ರೆಂಡ್? I I
ಅವಳು ಆರಿದ್ರೆ ನಾನಿದ್ದೆ. ಕಚ್ಚಿದಿಲ್ಲ ಅವಳು.
ಮಿಲಿ ಕೈಶ ಮಿಲಿ ಕಿಚ್ಚ.
ಇದು ನೋಡಿ ನಮ್ಮ ಮನೆಯಿಂದ ತಗೊಂಡು ಬಂದದ್ದು ಭಾಗ್ಯದಿಂದ ಪುಚ್ಚಕ್ಕ. ಅದರಲ್ಲಿ ನೋಡಿ ಹಣ್ಣು ಸಾಗಿದೆ, ಚಿಕ್ಕ ಗಿಡ. ಅವಳದು ಮದುವೆ ಆದ್ಮೇಲಿಂದ ತಗೊಂಡು ಬಂದದ್ದು. ಮೇಗೆ ನಾಲ್ಕು ವರ್ಷ ಆಗುದಲ್ಲನೇ.
ನಾಲ್ಕು ವರ್ಷ.
ಇದರಲ್ಲಿ ಸಹ ಹೂವಾಗಿದೆ ಜಮ್ಮುನ ಅರಳೆಯಲ್ಲಿ.
ಆಚೆ ನೋಡು, ವೈಟ್ ಕಲರ್ ಇದು ನಮ್ಮ ಹಿಂದೆ ಉಂಟಲ್ಲ ಟ್ಯಾಂಕಿ ಹತ್ರ, ಅದೇ
ಹಾಂ, ಟ್ಯಾಂಕಿ ಹತ್ರ ಇರುದು.
ಭಾಗ್ಯದ ಕಡ್ಡಿ ತಂದು ನೆಟ್ಟದ್ದು ಮಾಡಿ.
ಹ್ಞೂ ನೋಡಿ ಇವಳು ಕೃಷಿಕೆ.
ಮಳೆ ಮಳೆ ಬರ್ತಾ ಉಂಟು ಇವತ್ತು ಇಲ್ಲಿ. ನಾನು ಬಂದೆ, ಮಳೆ ತಂದೆ.
ಅನ್ನಿ ತಂದದ್ದು ಮಳೆ. ಇಲ್ಲಿ ತನಕ ಮಳೆನೇ ಇರಲಿಲ್ಲ, ಇದು ಫಸ್ಟ್ ಮಳೆ ಬಂದದ್ದು.
<laughs> ಮೊನ್ನೆ ಇತ್ತು, ಮಾರ್ಚಲ್ಲಿ ಏನೋ ಇತ್ತ ಅಂತಲ್ಲ ಒಂದು ಮಳೆ.
ಹಾ.
ಗುಡುಗು ಬರ್ತಾ ಉಂಟು,
ಅಮ್ಮ ಕೈ ಸತ್ತ ಅಮ್ಮ ಕಂಡು.
ಮಳೆ ಬರ್ತಾ ಉಂಟು. ಅಚ್ಚ ನನ್ನ ಮಾಮಿ ಬಂದರು. ಅಕ್ಕ ಪೂಜೆ ಮಾಡ್ತಿದ್ದಲ್ಲಿ. ಒಂದ್ಸಲ ಆಯಿತು, ನಾನು ಎರಡನೇ ಸಲ ಆದಾಗ ಬಂದದ್ದು. ಗನ್ನಿ ಬಂದರು. ಗನ್ನಿ ಬಂದು ಸ್ನಾನ ಮಾಡಿ ಚಾಲ ಕುಡ್ದಾಯಿತು. ನಾವಿನ್ನೂ ಸ್ವಲ್ಪ ಹೊತ್ತಲ್ಲಿ ಹೊರಡಲಿಕ್ಕೆ ರೆಡಿ ಆಗ್ತಿದ್ದೀವಿ. ಹೇಗನ್ನಿಸ್ತಾ ಇದೆ ಮಹಾರಾಷ್ಟ್ರಕ್ಕೆ ಹೋಗ್ತಿರೋದು? ಎಕ್ಸೈಟೆಡ್?
ಯಾ, ಎಕ್ಸೈಟೆಡ್.
How much?
ಹ್ಞೂ, ನಾನು ಫಸ್ಟ್ ಟೈಮ್ ಹೋಗೋದು ಮಹಾರಾಷ್ಟ್ರಕ್ಕೆ.
ಹಾಂ ಹಾಂ ಹಾಗೆ ಒಂದು ಸ್ವಲ್ಪ ಸೂಪರ್ ಎಕ್ಸೈಟೆಡ್ ಆಗಿದ್ದೀರಲ್ಲ.
ಹೌದೌದು, ಮೊದಲನೇ ಸಲ ಅಂತಾರಾಜ್ಯ ಮಹಾರಾಷ್ಟ್ರಕ್ಕೆ ಟ್ರೈನ್.
ಪ್ರವಾಸ ಪ್ರವಾಸ.
ಹ್ಞೂ.
ಇಲ್ಲಿ ನೋಡು, ಇದರಲ್ಲಿ ಎಂತೆಲ್ಲ ಹಾಕಿದೆ.
ಹ್ಞೂ ಹ್ಞೂ
ಹಿಂಗು, ಕರಿ ಪ ಕಡಿಪತ್ತ ಮತ್ತು ಜೀರಾ.
ಹ್ಞೂ ಹ್ಞೂ
ಇದು ಸ್ವಲ್ಪ ಬಿಸಿ ಆದಮೇಲೆ ಇದು ಮೆಣಸು.
ಮೆಣಸು ಹಾಕಿದ್ರು ನೋಡೋರು, ಹಸಿ ಮೆಣಸಿನ್ಕಾಯಿ ಹಾಕಿದ್ರು,
ಹ್ಞೂ ಆಗಲಿ.
ಟೇಸ್ಟ್ ಆಗ್ತದೆ ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ.
ಹೌದಾ? ನೀನು ಎಷ್ಟು ಸಲ ಮಾಡಿ ತಿಂದಿ?
ನಾವು ನಮಗೆ ತುಂಬಾ ಸಲ ಮಾಡಿ ಕೊಡ್ತಾರೆ ಅವರು, ನಂಗೆ ಬರುದಿಲ್ಲ, ಅವ್ರು ಮಾಡ್ತಾರೆ.
ಇವತ್ತು ರಾಜ್ಮಾ ಚಾವಲ್ ಮಾಡ್ತಾ ಇದ್ದಾರೆ. ನನಗೆ ಅದೊಂದು ಆಸೆ ಇತ್ತು, ಅದು ಇವರ ಸೈಡ್ ಮಾಡೋದು, ನಾರ್ತ್ ಸೈಡ್. ನಾನು ಕೆಲವರು ವ್ಲಾಗ್ಸಲ್ಲಿ ನೋಡ್ತಾ ಇದ್ದೆ. ನಾನು ಒಂದು ವಾರ ಮುಂಚೆ ಪುಚ್ಚನಿಗೆ ಮೆಸೇಜ್ ಹಾಕಿದ್ದೆ, ಮಾಮಿಯಲ್ಲಿ ನನಗೆ ರಾಜ್ಮಾ ಚಾವಲ್ ಮಾಡಿಕೊಡ್ಲಿಕ್ಕೆ ಹೇಳಬೇಕು ಅಂತ. ಹಾಗೆ ಇವತ್ತು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಅಂತೆ, ರಾಜ್ಮಾ ಬೆಂದು ರೆಡಿಯಾಗಿದೆ. ಅದಕ್ಕೀಗ ಗ್ರೇವಿಯನ್ನು ರೆಡಿ ಮಾಡ್ತಾ ಇದ್ದಾರೆ. ಅಕ್ಕ ಪನ್ನೀರ್ ರೆಡಿ ಮಾಡ್ತಿದ್ದಾಳೆ. ಎಂತ ಮಾಡಲಿಕ್ಕೆ ಹೇಳಿ? ಇವತ್ತು ನಮಗೆ ಗಮ್ಮತ್ತು
ಪನ್ನೀರ್ ಫ್ರೈ ಮಾಡ್ಲಿಕ್ಕೆ.
ಗಮ್ಮತ್ತು ಮಾಡ್ತಿದ್ದಾರೆ ನನಗೆ ಮತ್ತೆ ಗನ್ನಿಗೆ.
ನಂದಿನಿ.
ಪನ್ನೀರ್ ಫ್ರೈ ಮಾಡ್ತಾ ಇದ್ದಾರೆ ಅಕ್ಕ.
ಅದು ಚಿನ್ನ
ಗನ್ನಿ ಕ್ರಿಕೆಟ್ ನೋಡ್ತಾ ಇದ್ದಾರೆ.
ನನ್ನ ಫೋನ್ ಇಲ್ಲೇನಿ ತಕೊಂಬ ಹುಡುಕಿ ಬಾ.
ಆಸ್ಟ್ರಿನ್ ಆಸ್ಟ್ರಿನ್.
ಮಂಗಳೂರು ರೈಲ್ವೆ ಸ್ಟೇಷನ್ ಇದು ಜಂಕ್ಷನ್ಗೆ ಬಂದಿದ್ದೇವೆ. ಇಲ್ಲಿಂದ ಹನ್ನೊಂದು ಗಂಟೆಗೆ ಟ್ರೈನ್ ನಮಗೆ. ಲಗೇಜ್ ಎಲ್ಲ ಉಂಟು, ಗಣಿ ಇದ್ದಾರೆ, ಹುಚ್ಚ ಇದ್ದಾಳೆ ನೋಡಿ. ಸ್ಟೇಷನ್ಗೆ ಬಂದಿದ್ದೇವೆ. ಇಲ್ಲಿಂದ ಮಹಾರಾಷ್ಟ್ರಕ್ಕೆ ಟ್ರೈನ್ ಹನ್ನೊಂದು ಗಂಟೆಗೆ ಅಂತ ತೋರಿಸ್ತಾ ಉಂಟು ಆ್ಯಪಲ್ಲಿ. ಇವಾಗಷ್ಟೇ ಅನೌನ್ಸ್ ಮಾಡಿದ್ದು ಪ್ಲಾಟ್ಫಾರ್ಮ್ ಒನ್ನಲ್ಲಿ ಬರ್ತದೆ ಅಂತ. ಅವರು ಅನೌನ್ಸ್ ಮಾಡದೆ ನಾವು ಎಲ್ಲಿ ಸಹ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಬಂದು ನಿಂತಿದ್ದೇವೆ. ನಮ್ಮದು ಬೋಗಿ ಎಲ್ಲಿ ಬರ್ತದೆ ಅಲ್ಲಿ ನಿಂತಿದ್ದೇವೆ. ಇನ್ನು ಸೀಟ್ ಸಿಗುವ ತನಕ ಒಂದು ಟೆನ್ಷನ್, ಅದೊಂದು ಹುಡುಕುದುಂಟಲ್ಲ, ಅದು ಭಾರಿ ಕಷ್ಟ. ಸೀಟ್ ಸಿಕ್ಕಿ ಆದಮೇಲೆ ಮತ್ತೆ ಟೆನ್ಷನ್ ಇಲ್ಲ. ಮತ್ತೆ ಮಲಗಿ ನಾಳೆ ಅಲ್ಲಿಗೆ ತಲುಪುವಾಗ ಒಂಬತ್ತುವರೆ ಆಗ್ತದಂತೆ. ನೋಡುವ.